ನಮಸ್ಕಾರ ರೈತ ಬಂಧುವರೇ, ಇವತ್ತು ನಾವು ತೊಗರಿಯನ್ನು ಬೀಜೋಪಚಾರ ಮಾಡ್ತಾ ಇದ್ದೆವು. ಇವತ್ತು ನಾನು ಧನ್ವಂತರಿ ಕಂಪ್ನಿದು ಬೀಜೋರಿಚ್ಚು ಮತ್ತು ಧನ್ವಂತರಿ ಕಂಪ್ನಿದು ಆರ್ ಪಿ ಎಸ್ಸು ನಾನು ಬೀಜೋರಿಚ್ ಮಾ ಬೀಜೋಪಚಾರ ಮಾಡ್ತಾ ಇದ್ದೀನಿ. ಈ ಬೀಜೋಪಚಾರ ಮಾಡಬೇಕಾದ್ರೆ ಇವತ್ತು ನಾನು ಈಗ ಒಂದು ಎರಡು ಕೆ ಜಿ ನಾನು ಆ, ತೊಗರಿ ಬೀಜ ತೊಗೊಂಡೇನೆ. ಅದಕ್ಕೆ ಧನ್ವಂತರಿ ಕಂಪ್ನಿದು ಬೀಜೋರಿಚ್ ಎನ್ ಪಿ ಕೆ ಇರೋದು ಇದು. ಇದು ನಾನು ಪ್ರತಿ ಕೆ ಜಿಗೆ ಟೆನ್ ಎಮ್ ಎಲ್ ಥರ ಮಾಡ್ತಾ ಇದ್ದೀನಿ. ಅದೇ ರೀತಿ ಇವತ್ತು ಇದು ಟ್ವೆಂಟಿ ಎಮ್ ಎಲ್ಲು ಬೀಜೋರಿಚ್ ನಾನು ಬೀಜೋಪಚಾರಕ್ಕೆ ಹಾಕ್ತಾ ಇದ್ದೀನಿ. ಮತ್ತು ಅದೇ ರೀತಿ ಟ್ವೆಂಟಿ ಎಮ್ ಎಲ್ಲು ನಾನು R P S seventy six ಹಚ್ಚಿ ಬೀಜೋರಿಚ್ ಬೀಜೋಪಚಾರ ಮಾಡ್ತಾ ಇದ್ದೀನಿ. ಈ ಬೀಜೋಪಚಾರ ಮಾಡೋದ್ರಿಂದ ಜರ್ಮಿನೇಷನ್ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಮತ್ತು ಭೂಮಿಯಲ್ಲಿ ಯಾವುದೇ ರೀತಿಯ ಫಂಗಸನ್ನು ಅಟ್ಯಾಕ್ ಆಗೋದಿಲ್ಲ. ಇವತ್ತು ನಾನು ಹತ್ತು ಎಕರೆ ಈ ಬಿತ್ತನೆ ಮಾಡ್ತಾ ಇದ್ದೀನಿ. ಈ ಹತ್ತು ಎಕರೆಯಲ್ಲಿ ನಾನು ಇಡೀ ಧನ್ವಂತರಿ ಕಂಪ್ನಿದು ಬೀಜೋರಿಚ್ ಮತ್ತು ಆರ್ ಪಿ ಎಸ್ ಅನ್ನು ನಾನು ಯೂಸ್ ಮಾಡಿ ಬೀಜೋಪಚಾರ ಮಾಡ್ತಾ ಇದ್ದೀನಿ ರೈತರೆ. ಈ ಬೀಜೋಪಚಾರ ಮಾಡೋ ರೀತಿ ಈ ರೀತಿ ಇದೆ. ನೀವು ಒಂದು ಪ್ಲಾಸ್ಟಿಕ್ ಬುಟ್ಟಿ ತೊಗೊಂಡು ಈ ರೀತಿ ಎರಡು ಒಂದರಿಂದ ಕೈಯಿಂದ ನೋಡಿ ಸಮೀಪ. ಈ ರೀತಿ ನಾನು ಬೀಜೋಪಚಾರ ಮಾಡ್ತಾ ಇದ್ದೇನೆ. ಬೀಜೋಪಚಾರ ಮಾಡಿದ ತಕ್ಷಣ ಒಂದು ಹತ್ತು ನಿಮಿಷ ನಾವು ಇದೇ ರೀತಿ ಗಾಳಿಯಲ್ಲಿ ಇದು ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟಾಗಿ ಇದು ಡ್ರೈ ಆಗುತ್ತೆ. ರೈತರ ಮಿತ್ರ, ಇನ್ನೊಮ್ಮೆ ನಾನು ನಿಮ್ಗೆ ಹೇಳ್ತೀನಿ, ಧನ್ವಂತರಿ ಕಂಪ್ನಿದು ಬೀಜೋರಿಚ್ಚು ಮತ್ತು ಆರ್ ಪಿ ಎಸ್ ಇವೆರಡೂ ಸೇರಿ ನಾನು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡ್ತಾ ಇದ್ದೀನಿ. ಎಲ್ಲ ರೈತ ಬಾಂಧವರಿಗೆ ನಾನು ಸಜೆಸ್ಟ್ ಮಾಡೋದು, ಈ ಆರ್ ಪಿ ಎಸ್ಸು ಮತ್ತು ಬೀಜೋರಿಚ್ ಯೂಸ್ ಮಾಡಿ ಬೀಜೋಪಚಾರ ಮಾಡಿ ಹೆಚ್ಚಿನ ಇಳುವರಿ ಮತ್ತು ಹೆಚ್ಚಿನ ನೀವು ಲಾಭವನ್ನು ಪಡಿತೀರಿ ಅಂತ ಹೇಳ್ತಾ ಎಲ್ಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.